18 ವರ್ಷಗಳ ಹಿಂದೆ ವೀರಪ್ಪ ನಾಯಕನ ದೊಡ್ಡಪ್ಪನದ ವಾಲ್ಮೀಕಿ ಸಂಘದ ಅಧ್ಯಕ್ಷನಾದ ಸೂರಪ್ಪ ನಾಯಕನನ್ನು ಪ್ರಖ್ಯಾತನಿಂದ ಕೊಲೆ ಮಾಡಿಸಿ ಅವನ ಅವಳಿ ಮಕ್ಕಳಾದ ಲಕ್ಷ್ಮಣ ಹಾಗೂ ವರ್ಧ ನಾಯಕನನ್ನು ಅಗಲಿಸಿ ಅವನ ಆಸ್ತಿಯಲ್ಲಿ ಕುಬೇರನಾಗಿ ಮೆರೆಯುತ್ತಿದ್ದಾನಲ್ಲ ಈ ಮನೆಯ ಮಾಲೀಕನಾದ ಸಾಹುಕಾರ್ ಸೋಮಶೇಖರ. ಸಾಹುಕಾರ್ ಸೋಮಶೇಖರ, ನಿನ್ನ ಮೇಲೆ ಸೇಡು ತೀರಿಸುವುದುಕೊಳ್ಳುವುದಕ್ಕಾಗಿ ದೊಡ್ಡ ದೊಡ್ಡ ಹುಲಿಯಾಗಿ ನಿಂತಿದ್ದಾನೆ ಈ ಪ್ರಖ್ಯಾತ. ಈ ಪ್ರಖ್ಯಾತನಿಗೆ ಮೋಸ ಮಾಡಿದ ಸೇಡಿಗಾಗಿ ನಿನ್ನ ರುಂಡ ಮುಂಡದಿಂದ ಬೇರ್ಪಡಿಸಿ ನಿನ್ನ ಆಸ್ತಿಗೆ ಅರಸನಾಗಿ ನಾ ಮೆರೆಯದಿದ್ದರೆ ನನ್ನ ಹೆಸರು ವಿಶ್ವ ಪ್ರಖ್ಯಾತನೇ ಅಲ್ಲ.
ನಿನಗೆ ಸಂಬಳ ಕೊಡುವ ಸಾಹುಕಾರನಿಗೆ ನಮಸ್ಕರಿಸಬೇಕೆನ್ನುವ ಸಾಮಾನ್ಯ ಪ್ರಜ್ಞಾನವಿಲ್ಲವೇ ನಿನಗೆ?
ನನಗೆ ಸಂಬಳ ಕೊಡುವ ಸೌಕರ್ಯ ಅದು ಫ್ಯಾಕ್ಟರಿಯಲ್ಲಿ. ಈಗ ನನ್ನ ಮೇಲೆ ಅಧಿಕಾರಿ ಚಲಾಯಿಸಲು ಇದು ಫ್ಯಾಕ್ಟರಿನಲ್ಲ, ಮೇಲಾಗಿ ನಾನಿನ ಕೈಯಾಳುನಲ್ಲ. I am a free bird. ನನ್ನನ್ನು ನೀ ಏನು ಮಾಡಲು ಸಾಧ್ಯವಿಲ್ಲ.
ಸಾಧ್ಯವಾದದ್ದನ್ನೇ ಸಾಧಿಸಬೇಕೆಂದು ಹೊಟ ತೊಟ್ಟ ನಿನ್ನಂತಹ ಮೀರರನ್ನು ಹೊರಲೋಕಕ್ಕೆ ಕಳಿಸುವುದು ಈ ಸಾಹುಕಾರ ಸೋಮಶೇಖರನಿಗೆ ಅಸಾಧ್ಯವಾದ ಮಾತಲ್ಲ. ಸುಮ್ಮನೆ ನಾ ಹೇಗೆ ಹೇಳಿದಾಗೆ ಕೇಳಿಕೊಂಡು ಬಿದ್ದಿರಲೇ ತಿರುಕ.
ಏ ಸಾವುಕಾರ, ತಿರುಕ ತಿರುಕ ಎಂದು ಇನ್ನೊಂದು ಸಾರಿ ಬಗಳಿದರೆ ಬಗೆದು ಬಿಡುವೆ ನಿನ್ನ ಕೊಬ್ಬಿದ ದೇಹವನ್ನು. ಲುಕ್ ಮಿಸ್ಟರ್ ಸಾವುಕಾರ ಸೋಮಶೇಖರ, ಆಸ್ತಿ ಸಾಕಷ್ಟಿದೆ, ಹಣ ಸಿಕ್ಕಾಪಟ್ಟಿದೆ ಎಂದು ಸಿಕ್ಕವರಿಗೆ ಸಿಕ್ಕಂತ ಮಾತನಾಡಿದರೆ ಮಾತನಾಡಿದ್ದನ್ನು ಮಾತನಾಡಿಸಿಕೊಳ್ಳುತ್ತಾರೆ ಅನ್ನೋದು ಇದು ದ್ವಾಪರ ಯುಗವಲ್ಲ, ಇದು ಕಲಿಯುಗ. ನಿಮ್ಮಂತ ಶ್ರೀಮಂತರ ದರ್ಪಡಿಸುವ ಕ್ರಾಂತಿ ಯುಗದ ಕಲಿಯುಗ.
ಕ್ರಾಂತಿಯುಗ! ನೀ ಎಬ್ಬಿಸಿದ ಅದೇ ಕ್ರಾಂತಿಯಲ್ಲಿ ನಿನ್ನನ್ನು ಸುಟ್ಟು ಬೂದಿ ಮಾಡಿ ಭೂಲೋಕದ ಭೂಪನಾಗಿ ಮೆರೆಯದಿದ್ದರೆ ನಾನೇಕೆ ಹುಟ್ಟಬೇಕು ಈ ಕ್ಷತ್ರಿಯ ಮನೆತನದ ಸಾಹುಕಾರನಾಗಿ? ಕೊಂಡ ನಾನೆಂದು ಮೈ ಮೇಲೆ ಕಬರಿಲ್ಲದೆ ನಾಯಿಯಂತೆ ಬೊಗಳಿದ್ದಾರೆ. ಅಂಜಕ್ಕೆ ನಾನೇನು ಅಂಜ ಪುರಕನಲ್ಲ. ಈ ಸಾಹುಕಾರನಿಗೆ ಎದುರುತ್ತರ ಕೊಟ್ಟಿದ್ದು ತಪ್ಪಾಯ್ತೆಂದು ತಿಳಿದುಕೊಂಡರೆ ಸರಿ, ಇರದಿದ್ದರೆ
ಇರದಿದ್ರೆ ಏನ್ ಮಾಡ್ತೀಯ?
ನಿನ್ನನ್ನು ಕೆಲಸದಿಂದ ಡಿಸ್ಮಿಸ್ ಮಾಡಿ ಕೈಯಲ್ಲಿ ಭಿಕ್ಷಾಪಾತ್ರೆ ಕೊಟ್ಟ ಈ ಮನೆಯಿಂದ ಕತ್ತಿಗೆ ಕೈಯಿಟ್ಟು ಹೊರದಬ್ಬಬೇಕಾಗುತ್ತದೆ. ನೀ ಎಚ್ಚರ.
ಲೇ ಸಾವುಕಾರ, ಕತ್ತಿಗೆ ಕೈ ಕೊಡಲು ಬಂದ ಕೈಯನ್ನೇ ಕತ್ತರಿಸೆ ಕರಿ ಕಾಳಿಂಗ ಸರ್ಪ ನಾನಾಗಿ ನಿಲ್ಲುವೆ ಈ ಸುತ್ತಲೂ ಹಳ್ಳಿಗಳಲ್ಲಿ.
ಆ ನಿನ್ನ ಕರಿ ಕಾಳಿಂಗದ ಎಡೆ ಸರ್ಪದ ಎಡೆ ಕತ್ತರಿಸಿ ಆಟ ಆಡುವ ಆವಾಟಿಗ ನಾನಾಗಬೇಕಾಗುತ್ತದೆ. ನೀ ಜಾಗೃತ.
ಲೇ ಸಾವುಕಾರ, ನಿನ್ನ ದರ್ಪಕ್ಕೆ ಹೆದರಿ ನಡೆಯಲು ನಾನೇನು ನಿನ್ನ ಹತ್ತಿರ ಸಾಕಷ್ಟು ಸಾಲ ಪಡೆದು ಮರಳಿ ಕೊಡುವುದಾಗದನ್ನೇ ಒತ್ತು ಒದ್ದಾಡುತ್ತಿರುವ ಬಡ ರೈತ ನಾನಲ್ಲ. ನಿನ್ನ ಚಕ್ರ ಬಡ್ಡಿಯಲ್ಲಿ ಸಿಕ್ಕುವ ಒದ್ದಾಡುತ್ತಿರುವ ಬಡ ರೈತ ನಾನಲ್ಲ. ನಿನ್ನ ಶ್ರೀಮಂತಿಕೆ ನನ್ನ ಚಪ್ಪಲಿಯ ಸಮಾನ.
ಲೇ ತಿರುಬಾಕಿ ನನ್ನ ಮಗನ ಪ್ರಖ್ಯಾತ, ಈ ಸಾಹುಕಾರ ಸೋಮಶೇಖರ ಶ್ರೀಮಂತಿಕೆಯನ್ನು ನಿನ್ನ ಅರಕು ಚಪ್ಪಲಿಗೆ.
ಮಾತನಾಡಿದೆ ಕೆಟ್ಟ ಸುಳ್ಳೆ ಮಗನೇ. ಈ ಸಾಹುಕಾರನಿಗೆ ಸುಮ್ಮನೆ ಈಗ ಒಳ್ಳೆದಿದ್ದರೆ ಹೋಯ್ತು, ಇರದಿದ್ದರೆ ಪೊಲೀಸರಿಗೆ ಹಚ್ಚೆ ನಿನ್ನ ಮೈ ಮೂಳೆ ಮುರಿಸಬೇಕಾಗುತ್ತದೆ ಮಗನೇ, ಬಲು ಎಚ್ಚರ.
ಅದಕ್ಕಿಂತ ಪೂರ್ವದಲ್ಲಿ ನೀ ನನ್ನಿಂದ ಕೊಲೆ ಮಾಡಿಸಿದ ಪೊಲೀಸರಿಗೆ ತಿಳಿಸಿ ನಿನ್ನನ್ನು ಜೈಲಿನಲ್ಲಿ ಕೊಳೆಯುವಂತೆ ಮಾಡುತ್ತೇನೆ.
ಪ್ರಖ್ಯಾತ್, ನಿನ್ನಿಂದ ನಾ ಯಾವ ಕೊಲೆ ಮಾಡಿಸಿದ್ದೇನೆ?
ಅದು ಗೊತ್ತಿಲ್ಲ ನಿನಗೆ? ವಾಲ್ಮೀಕಿ ಸಂಘದ ಅಧ್ಯಕ್ಷನಾದ ಸೂರಪ್ಪ ನಾಯಕನ ಕೊಲೆ ನನ್ನಿಂದ ಮಾಡಿಸಿದ ನಿನ್ನನ್ನು ಚಿಮಾರಿ ಹಾಕಿಸದೆ ಬಿಡುವುದಿಲ್ಲ.
ಓಹೋ, ನಾ ಹಿಂದೆ ಈ ಪ್ರಖ್ಯಾತನ ಕೈಯಿಂದ ಮಾಡಿಸಿದ ಕೊಲೆಗಳೇನಾದರೂ ಈ ಸಮಾಜದ ಜನರಿಗೆ ಏನಾದರೂ ಗೊತ್ತಾದರೆ ನನ್ನನ್ನು ಹರಿದು ಹೊತ್ತಿಗೆ ಹಾಕೋದ್ರಲ್ಲಿ ಸಂದೇಹವಿಲ್ಲ. ಈಗ ಈ ಪ್ರಖ್ಯಾತಕನಿಗೆ ಎದುರುತ್ತರ ಕೊಡುವುದು ತರವಲ್ಲ. ಹೇಗಾದರೂ ಮಾಡಿ ಈ ಕೇಸನ್ನು ಮುಚ್ಚಿ ಹಾಕಿ, ಆಗ ಮುಚ್ಚಬೇಕು ಈ ಪ್ರಖ್ಯಾತನನ್ನು ಮಣ್ಣಿನಲ್ಲೇ.
ಯಾಕೆ ಸೌಕರ್ ಮೂಕನಾಗಿ ನಿಂತು ಬಿಟ್ಟೆ?
ಹಾ ನೋಡು ಪ್ರಖ್ಯಾತ್, ಸ್ವಲ್ಪ ಸ್ವಲ್ಪ ಮಾತಿಗೆ ನನ್ನ ನಿನ್ನ ನಡುವೆ ಪೈಪೋಟಿ ಯಾಕೆ? ನೀನು ನನಗೆ ಸಲಾಂ ಹೊಡೆಯುವುದು ಬೇಡ, ನಾನು ಹೇಳಿದ ಹಾಗೆ ಕೇಳುವುದು ಬೇಡ, ನಿನ್ನ ಪಾಟಿಗೆ ನೀನಿದ್ದು ಬಿಡು.
ಹಂಗ ಬಾ ಸೌಕರ್ ದಾರಿಗೆ.
ಹಾ ಇರಲೇಡ್ರಿ ಪ್ರಖ್ಯಾತ್, ಕುಳಿತುಕೊಂಡು ಮಾತನಾಡೋಣ. ಅಮಾವಾಸ್ಯೆ, ಬೇರ್ ಬಾಟ್ಲಿ ತೆಗೆದುಕೊಂಡು.
ನಮ್ಮ ಮಾವನಾದ ಗಿಫ್ಟ್ ಕೊಡ್ತಾವಕ್ಕೆ ತುಂಬಾ ಧನ್ಯವಾದಗಳು.
ಜೀವ ಐತೆ ಮರ.
ನಮ್ಮನ್ನೆಲ್ಲರನ್ನು ಒಂದುಗೂಡಿಸಿದಂತ ಶ್ರೀ ತಾಯಿ ದುರ್ಗಾದೇವಿ ಮಾತಿಗೆ ವಂದನೆಗಳು.
ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ ಕರುಣ ಸಾಗರ. ದೀನಬಂಧು ಕಲಾಚೇತನ, ದೀನಬಂಧು ಕಲಾಚೇತನ, ಪಾಲಿಸುವರ ಗುರು ಜ್ಞಾನ ಮೂರ್ತಿಗೆ ಶರಣು ಎನ್ನುವೆ. ಜಯ ಜಯ ಗುರುವರ ಕರುಣ ಸಾಗರ, ಜಯ ಜಯ ಗುರುವರ, ಜಯ ಜಯ ಗುರುವರ, ಜಯ ಜಯ ಗುರುವರ ಕರುಣ ಸಾಗರ.